ನಮಸ್ಕಾರ, ಸುದ್ದಿಯಲ್ಲಿ ಸದಾ ಮುಂದೆ ಸಾನ್ನಿಧ್ಯ ನ್ಯೂಸ್ ಆಫ್ ಕರ್ನಾಟಕ. ನಾನು ನಿಮ್ಮ ಅನ್ವಿತಾ ಹರೀಶ್ ತೀರ್ಥಹಳ್ಳಿ. ತೀರ್ಥಹಳ್ಳಿ ತಾಲೂಕಿನ ಬೊಬ್ಬಿಯ ಶ್ರೀ ರಾಘವೇಂದ್ರ ನಾಟಿ ಮನೆ 3 ಶತಮಾನಗಳ ವೈದ್ಯಕೀಯ ಪರಂಪರೆ. ತೀರ್ಥಹಳ್ಳಿ ತಾಲೂಕು ಬೊಬ್ಬಿ ಗ್ರಾಮ. ಈ ಸುಂದರ ಮಲೆನಾಡಿನ ಹೃದಯ ಭಾಗದಲ್ಲಿರುವ ಬೊಬ್ಬಿ ಗ್ರಾಮದಲ್ಲಿ ಶ್ರೀ ರಾಘವೇಂದ್ರ ನಾಟಿ ಮನೆ ಜನತೆಗೆ ಆರೋಗ್ಯ ಸೇವೆ ನೀಡುತ್ತಿರುವ ಪ್ರಾಚೀನ ನಾಟಿ ಮನೆ ಎನ್ನಬಹುದು. ಇಲ್ಲಿ 100ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಮನೆಮದ್ದುಗಳನ್ನು ನೀಡುತ್ತಾ 3 ಶತಮಾನದ ಪರಂಪರೆಯನ್ನು ತಲೆತಲಾಂತರದಿಂದ ಮುಂದುವರಿಸುತ್ತಿದ್ದಾರೆ. ಈ ನಾಟಿ ಮನೆಗೆ ಕೆಳದಿ ಶಿವಪ್ಪ ನಾಯಕನ ಕಾಲದಿಂದಲೂ ಇತಿಹಾಸವಿದೆ. ಅಂದಿನಿಂದ ಇಂದಿನವರೆಗೂ ಇವರ ಕುಟುಂಬವು ನಾಟಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಮನೆಮದ್ದುಗಳ ಮೂಲಕ ಸಾವಿರಾರು ಜನರಿಗೆ ಆರೋಗ್ಯ ನೀಡಿದ ಅನುಭವ ಈ ಕುಟುಂಬದ ಹೆಮ್ಮೆ. ಶ್ರೀ ರಾಘವೇಂದ್ರ ಅವರು ಈ ನಾಟಿ ಮನೆಯ ಪ್ರಮುಖರಾದವರು. ಅವರ ಪತ್ನಿಯೂ ಸಹ ನಾಟಿ ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದವರಾಗಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ, ನಾಟಿ ಮನೆ ಬೊಬ್ಬಿ, ತೀರ್ಥಹಳ್ಳಿ. ಆ್ಯಕ್ಚುಲಿ ನಮ್ಮ ಸುಮಾರು ಒಂದು 300ರಿಂದ 400 ವರ್ಷ ಆಗಿರ್ಬೋದು ಪಾರಂಪರಿಕವಾಗಿ ಬಂದಂಥ ಮೆಡಿಸಿನ್ನು. ಅಂದರೆ ಮೊದಲೆಲ್ಲ ನಾವು ಮನೆ ಮದ್ದಾಗಿ ಮಾಡ್ಕೊಳ್ತಾ ಇದ್ವಿ ಮೆಡಿಸಿನನ್ನು. ಅದನ್ನು ಬರ್ತಾ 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 ಈಗ ತುಂಬ ಜನ ಬೇಡಿಕೆ ಇರೋದ್ರಿಂದ ಅದನ್ನು ಬಾಟಲು ಮತ್ತು ಪ್ಯಾಕೆಟ್ ರೀತಿಲಿ ತೊಂದರೆ ಇರೋರಿಗೆ ಅನುಕೂಲ ಆಗಲಿ ಅಂತ ಆ ಥರ ಬಂದಿದ್ದೀವಿ. ನಮ್ಮಲ್ಲಿ ಈ ಮಂಡಿ ನೋವು, ಆಮೇಲೆ ಸಂಧಿವಾತ, ಆರ್ಥ್ರೈಟಿಸ್ ಇರೋರು, ಶುಗರ್ ಇರೋರಿಗೆ, ಆಮೇಲೆ ಕೆಲವರಿಗೆ ತುಂಬ ವರ್ಷದಿಂದ ದಮ್ ಇರ್ತದೆ, ಅಸ್ತಮ ಇರ್ತದೆ ಅಂಥವರಿಗೆ, ಆಮೇಲೆ ತಲೆ ಕೂದಲು ಉದುರ್ತಾ ಇರೋರಿಗೆ, ಇಲ್ಲ ಚಿಕ್ಕ ಮಕ್ಕಳು ತುಂಬ ಫೇರ್ ಆಗಿ ಸ್ವಲ್ಪ ಗ್ಲೋ ಆಗಲಿಕ್ಕೆ ಅವ್ರಿಗೆ ಮಸಾಜಿಂಗ್ ಆಯಿಲು, ಆಮೇಲೆ ಕೆಲವು ಹೊಸ ಟೈಪಲ್ಲಿ ಮಿಲೆಟ್ಗಳಿದೆ, ಆಮೇಲೆ ಮಂಡಿ ನೋವಿಗೆ ಕೆಲವು ತುಪ್ಪದಲ್ಲಿ ತಿನ್ನೋ ಪೌಡ್ರ್ಗಳಿದೆ, ಕೆಲವುದು ಮೂಲಿಕೆಗಳಿದೆ, ಹಾಗೆ ಗಂಡಸಿಗೆ ಸಂಬಂಧಪಟ್ಟಿದೆ ಅದನ್ನು ಕೂಡ ಹೊಟ್ಟೆಗೆ ತಿನ್ನೋಂಥದ್ದು ಹಾಲಲ್ಲಿ, ಬೇರೇನಿಲ್ಲ. ಆಮೇಲೆ ಥೈರಾಯ್ಡ್ ಇದೆ ಲೇಡೀಸ್ಗೆ, ಆಮೇಲೆ ತಲೆ ಕೂದಲು ಉದುರೋದಕ್ಕೆ, ಆಮೇಲೆ ಸ್ಟ್ರೋಕ್ ಆದವರಿಗೆ ತುಂಬ ಒಳ್ಳೆ ಆಯಿಲ್ಗಳಿದೆ.
ರಿಕವರ್ ಆಗಿದ್ದಾರೆ.
ಇಲ್ಲ, ವಂಶ ಪರಂಪರೆ ಬಂದಿದ್ದು.
ಓಕೆ
ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಅಜ್ಜಿಯವರೆಲ್ಲ ಏನಾಗಿತ್ತು ಅಂತ ಮನೆ ಮದ್ದು ಅಂತ ಮಾಡ್ಕೊತಿದ್ರು.
ಓಕೆ.
ಆ್ಯಕ್ಚುಲಿ ನಾವು ಹಿಂದೂ ಟಂಕಸಾಲೆ ಅಂತ ಇತ್ತು ಸಾಗರದಲ್ಲಿ, ಶಿವಪ್ಪನ ನಾಯಕನ ಕಾಲದಲ್ಲಿ ಅರಸ ಇದ್ದಾನೆ, ಶಿವಪ್ಪ ನಾಯಕ ಅರಸ.
ಹಾಂ. Okay sir.
ಆ ಟಂಕಸಾಲೆಯಲ್ಲಿ ನಮ್ಮ ಹಿಂದಿನ ಅಜ್ಜ ಅಜ್ಜಿಂದಿರು ಅಲ್ಲಿ.
ಸರ್, ಅದು ನೀವು ಹೇಳ್ದಂಗೆ ಇನ್ನೂ ಫೇಮಸ್ ಆ ಭಾಗದಲ್ಲಿ.
ಹಾಂ
ಶಿವಪ್ಪ ನಾಯಕರ ಇತಿಹಾಸದಲ್ಲಿ ನೀವು ಹೇಳಿದ್ದು ಬಹಳ famous.
ಹೌದು, ಅಲ್ಲಿಂದ ಬಂದವರು ನಾವು, ಅಲ್ಲಿಂದನೇ ಬಂದವರು.
Okay
Keladi ನಮ್ಮ ಸ್ವಂತ ಊರು ಕೆಳದಿನೇ, ನಮ್ಮ ಆದಿಸ್ಥಾನ ಕೆಳದಿನೇ, ಅಲ್ಲಿಂದ ವಲಸೆ ಬಂದವರು ನಾವು.
okay okay sir.
ಅಲ್ಲಿ ನಮ್ಮಲ್ಲಿ ಬಂಗಾರ ಕೆಲಸ ಮಾಡ್ಕೊಂಡಿದ್ರು. ಅಲ್ಲಿ ಹೀಗೆ ಮೆಡಿಸಿನ್ ನೋಡಿಕೊಂಡು ಎಲ್ಲ ನಮ್ಮ ಅಜ್ಜಾರು ಕಲ್ತ್ಕೊಂಡು ಬಂದವರು. ಮಧ್ಯದಲ್ಲಿ ಒಂದು ಜನ್ರೇಷನ್ ಬಿಟ್ಬಿಡ್ತು.
Okay
ಆಮೇಲೆ ನಮ್ಮ ಅಮ್ಮ ಮತ್ತು ನಮ್ಮ ಅಜ್ಜಿ, ನಮ್ಮ ತಂದೆಯ ಅಪ್ಪ ಅಮ್ಮ ಅವರು ತುಂಬ ಮೆಡಿಸಿನ್ ಹೇಳ್ತಿದ್ರು, ಇಂತಿಂಥ ಕಾಯಿಲೆಗೆ ಈ ಥರ ಮೆಡಿಸಿನ್ ಮಾಡ್ಕೊಳ್ಳಿ ಅಂತ. ಅವತ್ತಿಂದ ಇದು ಕರಗತವಾಗಿ ಬಂದ್ಬಿಡ್ತು ನನಗೆ.
okay
ಮಧ್ಯದಲ್ಲಿ ಮಾಡ್ತಿರಲಿಲ್ಲ. ಈಗ ಮದುವೆ ಆದಮೇಲೆ ಯಾಕೋ ಮಾಡೋಣ ಅನಿಸ್ತು. ಯಾವುದೋ ಒಂದು ಫಸ್ಟ್ ಒಂದು ಆಯಿಲ್ ಮಾಡಿದೆ, ಅದು ಚೆನ್ನಾಗಿ ಕ್ಲಿಕ್ ಆಯಿತು.
okay
ಅಂದರೆ ಲಾಕ್ಡೌನ್ ಎಲ್ಲ ಅದ್ರ ಮೇಲೆ ಮಾತ್ರ ತುಂಬ ಜನ ಬೇಡಿಕೆ ಆಯಿತು, ತುಂಬ ಚೆನ್ನಾಗಿ ಮಾಡಿದೆ. ಈಗ ನಮ್ಮ ದೇಶದಲ್ಲಿರ್ಬೋದು, ಹೊರದೇಶದಲ್ಲಿ ಕೂಡ ತುಂಬ ಮೆಡಿಸಿನ್ ಹೋಗುತ್ತೆ, ತುಂಬ ಪ್ರಚಲಿತವಾಗಿದೆ ಸರ್. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ.
ಓಕೆ ಸರ್, ನೀವು ಈಗ ಯಾವ್ಯಾವ ರೀತಿಯ ಸಂಬಂಧಿತವಾದಂಥ ಕಾಯಿಲೆಗಳಿಗೆ ನೀವು ಯಾವ ರೀತಿ ಮೆಡಿಸನ್ ಸ್ವಲ್ಪ ಇಂಟ್ರಡ್ಯೂಸ್ ಮಾಡಿ ಕೊಡ್ಬೋದಾ?
ಹಾಂ, ಆಯಿತು, ಓಕೆ. ಇದು ನಮ್ಮಲ್ಲಿ ಸಂಧಿವಾತ ಅಂತ ಇರುತ್ತೆ. ತುಂಬ ಜನಕ್ಕೆ ಏನಂತ ಹೇಳಿದ್ರೆ ಈ ಮಂಡಿ ನೋವು ಬರುತ್ತೆ, ಮಂಡಿ ಊತ ಬರುತ್ತೆ, ಅವರಿಗೆ ಸಂಧಿವಾತ. ಇದ್ರ ಜೊತೆ ಕೆಲವೊಂದು ಪೌಡ್ರ್ ಮತ್ತು ಮೂಲಿಕೆಗಳು ಕೊಡ್ತೀವಿ. ಕೇವಲ ಒಂದು 40 ವರ್ಷದ ಒಳಗಡೆ ಆದರೆ ಒಂದೇ ಕೋರ್ಸ್ ಮೆಡಿಸಿನ್ ಸಾಕು. 40 ವರ್ಷದ ಮೇಲ್ಗಡೆ ಆದರೆ ಮಾತ್ರ ಒಂದು 45 ದಿವಸ ಅಥವಾ 50 ದಿವಸ ಮೆಡಿಸಿನ್ ತೊಗೊಳ್ಬೇಕಾಗತ್ತೆ, ಸಾಕಾಗತ್ತೆ. ಸಂಧಿವಾತ ಡಾಕ್ಟ್ರು ನಿಮಗೆ ಮಂಡಿ ಚಿಪ್ಪು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರೆ ಕೂಡ ಚಾಲೆಂಜ್ ಮಾಡಿ ಕೊಡ್ತೇನೆ, 100% ರಿಸಲ್ಟ್ ಬರ್ತದೆ ಇದು. ಓಕೆ, ಇದು ಒಂದು.
ಓಕೆ ಸರ್.
ಆಮೇಲೆ ಇದು ಮೂಳೆ ಮುರಿತಿದ್ದು ಕೆಲವರಿಗೆ ಬರೀ ಹಾಗೆ ನೋವ್ತಾ ಸಂಧಿವಾತ ಇರೋದಿಲ್ಲ, ಬರೀ ಕೆಲಸ ಮಾಡಿ ಮೈಕೆ ನೋವ್ತಾ ಇರುತ್ತೆ, ತುಂಬ ಹಳೆ ನೋವುಗಳಿರುತ್ತೆ, ಅಂಥವ್ರಿಗೆ ತುಂಬ ಒಳ್ಳೆ ಮೆಡಿಸಿನ್, ಮಸಾಜ್ ಮಾಡ್ಕೊಳ್ಳೋದಷ್ಟೇ. ಇದ್ರ ಜೊತೆ ಮತ್ತೊಂದು ಮೂಲಿಕೆ ಕೊಡ್ತೀವಿ, ಅದನ್ನು ತಿನ್ನಬೇಕಾಗತ್ತೆ. ಆಮೇಲೆ ಇದು ಸ್ಟ್ರೋಕ್ ಆದವರಿಗೆ, ಈಗ ಫ್ರೆಶ್ ಆಗಿ ಸ್ಟ್ರೋಕ್ ಆಗಿರುತ್ತೆ, ಒಂದು ವಾರ 10 ದಿವಸದಲ್ಲಿ ಬಂದರೆ 100% ಒಂದು 3 ತಿಂಗಳಲ್ಲಿ ಅವ್ರು ರೆಡಿ ಮಾಡ್ಬೋದು. ಅಂದರೆ ಈಗ ಮೂಲೆಯಲ್ಲಿ ಹಿಡಿಯೋಕ್ಕಿಂತ ಅವ್ರವ್ರ ಕೆಲಸ ಮಾಡ್ಕೊಳಷ್ಟಂತೂ ಮಾಡಿಕೊಡ್ಬೋದು. ಅಂದರೆ ಇದ್ರ ಜೊತೆ ಕೆಲವೊಂದು ಮೂಲಿಕೆ ಕೊಡ್ತೀವಿ ಕುಡಿಲಿಕ್ಕೆ, ತಿನ್ನಲಿಕ್ಕೆ, ಅದನ್ನು ಸಹ ತೊಗೊಳ್ಬೇಕಾಗತ್ತೆ.
ಸರ್, ಈಗ ಸ್ಟ್ರೋಕ್ ಬಗ್ಗೆ ಈ ಮೆಡಿಸಿನ್ ಒಂದು ಇಂಟ್ರಡ್ಯೂಸ್ ಮಾಡಿದ್ರಿ. ಇದನ್ನ ಈಗ ಸ್ಟ್ರೋಕ್ ಆಗಿ ಸಡನ್ಲಿ ಬಂದರೂ ನಿಮಗೆ ಅದು
ಸಡನ್ ಬಂದರೂ ತೊಂದರೆ ಇಲ್ಲ, ಬೇರೆ ಕಡೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಒಂದು 15 ದಿವಸ ಬಿಟ್ಟು ಬಂದರೂ ತೊಂದರೆ ಇಲ್ಲ.
ಏನಾಗುತ್ತೆ, ಬಹಳಷ್ಟು ಜನ ವರ್ಷಾನ್ಗಟ್ಲೆ ಮೂಲೆಯಲ್ಲಿ ಕೂತವರು ಇರ್ತಾರೆ.
ಲೆಫ್ಟ್
ನಾನು ಇದನ್ನ ಕೇಳ್ಪಟ್ಟೆ, ನಿಮ್ಮಲ್ಲಿ ಮೆಡಿಸಿನ್ ಇಂದ ಕ್ವಿಕ್ ಆಗಿದೆ ಅನ್ನೋದು ನಾನು ಕೇಳ್ಪಟ್ಟೆ.
ಅಂಥವ್ರಿಗೆ
ಹಾಗೆ ನಿಮ್ಮ ಹತ್ರನೇ ಅದನ್ನ ತಿಳ್ಕೊಬೇಕಂತ ಕುತೂಹಲ. 4-5 ವರ್ಷಗಳಿಂದ ಮೂಲೆ ಹಿಡಿದವ್ರಿಗೂ ಸಹ ಇದು ಆಗತ್ತೆ.
ಆಗತ್ತೆ ಆಗತ್ತೆ. ಅಂದ್ರೆ ನಾವು ಹೇಳಿದ ರೀತಿಲಿ ಕರೆಕ್ಟಾಗಿ ಮೇಯ್ನ್ ಆಗಿ ಇದರಲ್ಲಿ ಏನಂತ ನಾವು ಕೂಡ ಯಾವ್ದು ಎಷ್ಟೇ ಮೆಡಿಸಿನ್ ತಗೊಳ್ಳಿ, ಮೇಯ್ನ್ ಆಗಿ ಇದರಲ್ಲಿ ಆಹಾರ ಪಥ್ಯ ಮುಖ್ಯ.
ಓಕೆ
ರಾಗಿ ಮೇಯ್ನಾಗಿ ಅದನ್ನು ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು, ಆಲೂಗಡ್ಡೆ ತಿನ್ನಬಾರ್ದು, ಬಂಗಡೆ ಮೀನು ತಿನ್ನಬಾರ್ದು.
ಓಕೆ
ನಂಜಿನ ಪದಾರ್ಥ ಮತ್ತು ವಾತದ ಪದಾರ್ಥ ಏನು ಹೇಳ್ತೀರಿ ಅದನ್ನು ಬಳಸೋದ್ರಿಂದ 100% ಗುಣ ಆಗಕ್ಕಾಗಲ್ಲ, ಬಟ್ ಕಮ್ಮಿ ಆಗುತ್ತೆ ಮತ್ತು ತಿರ್ಗಾ ಬರ್ತದೆ ಅದು ತಿನ್ನೋದ್ರಿಂದ. ಅದು ಬಿಟ್ಬಿಟ್ರೆ ಮಾತ್ರ 100% ರಿಸಲ್ಟು. ಈ ಸ್ಟ್ರೋಕ್ ಆದವರಿಗೆ ಏನು ವಿಶೇಷ ಅಂತ ಹೇಳಿದ್ರೆ, ಲೆಫ್ಟ್ ಸೈಡ್ ಆದವರಿಗಂತೂ 100% ರಿಸಲ್ಟ್ ಬರ್ತದೆ. ಆದರೆ ರೈಟ್ ಸೈಡ್ ಆದವರಿಗೆ ಒಂಚೂರಾದರೂ ಉಳಿತದೆ.
ಅದು
ಯಾಕೆಂದರೆ ನಾಟಿ ಔಷಧಿಯಲ್ಲಿ ಸುಳ್ಳು ಹೇಳಿ ಕೊಡೋಕೆ ಬರೋದಿಲ್ಲ, ಗೊತ್ತಾಯ್ತಾ?
ಓಕೆ ಸರ್,
ಇದು ಫ್ಯಾಕ್ಟ್ ಇದು. ಯಾಕೆಂದರೆ ನೀವು ಯಾರೋ ಬಂದಿರ್ತಾರೆ, ನೀವು ಇಂಟ್ರೂ ಮಾಡ್ತೀರಿ ಅಂತ ನಾವು ಸುಳ್ಳು ಹೇಳಕ್ಕೆ ಬರಲ್ಲ ಸರ್. ಇದು ಓಪನ್ ಆಗಿ ಹೇಳಬೇಕು. ರೈಟ್ ಸೈಡ್ ಆದವರಿಗೆ ಒಂದು 10% ಉಳಿತದೆ, 100% ರೆಡಿ ಮಾಡಿ.
ಓಕೆ.
ಲೆಫ್ಟ್ ಆದರೆ ಮಾತ್ರ 100% ರೆಡಿ ಮಾಡಿ ಕೊಡ್ಬೋದು. ಯಾಕೆಂದರೆ ಲೆಫ್ಟ್ ಸೈಡಲ್ಲಿ ಏನು ಹಾರ್ಟ್ ಬೀಟ್ ಏನಿರ್ತದೆ ಅದರ ನರ್ವ್ಸ್ಗಳು ಹೊರಟಿರುತ್ತೆ, ಬೇಗ ರೆಡಿ ಆಗಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಆದರೆ ರೈಟ್ ಸೈಡ್ ಏನಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ, ಕಷ್ಟ ಆಗ್ತದೆ.
ಸಾಕಷ್ಟು ಜನ ನಿಮ್ಮನ್ನ ವ್ಯಕ್ತಪಡಿಸಿ ಮಾತಾಡುವಾಗ ಅವ್ರು ಹೇಳೋದೇ ಇದನ್ನ, ಅಲ್ಲಿ ಸುಳ್ಳಿಲ್ಲ, ಯಾವ ವಿಚಾರನ ಸುಳ್ಳು ಹೇಳಲ್ಲ. ಜೊತೆಗೆ ಅಲ್ಲಿ ನೀವೇನು ತಗೊಳ್ತಿರೋ ಫೀಸು ಬಹಳಷ್ಟು ಜನಗಳಿಗೆ ಅದು ಹೆಲ್ಪ್ ಆಗಿದೆ.
ಹೌದು ಹೌದು,
ಈಗ ಈಗಿನ ಒಂದು ಸಿಚುವೇಶನಲ್ಲಿ ಒಂದು ಈ ಮೆಡಿಸನ್ನು ಈ ಥರದ ವಿಭಾಗದಲ್ಲಿ ಹಣ ಮಾಡ್ಲಿಕ್ಕಂತಾನೆ ಕೆಲವೊಂದಿಷ್ಟು ಯೂನಿಟ್ಸ್ಗಳಿದ್ದಾವೆ.
ಏನೂ ಮಾಡೋಕ್ಕಾಗಲ್ಲ.
ಬಟ್ ನೀವು ಮಾಡ್ತಿರ್ತಕ್ಕಂಥ ಈ ಒಂದು ಕಡಿಮೆ ದರದಲ್ಲಿ ಒಂದಿಷ್ಟು ಮೆಡಿಸನ್ಗಳನ್ನ ಕೊಡ್ತಿರ್ತಕ್ಕಂಥದ್ದು ಬಹಳ ವಿಶೇಷ.
ಹೌದು.
ಓಕೆ ಸರ್, ಮತ್ತೆ ಮುಂದಿನ
ಆಮೇಲೆ ಇದು ವೆರಿಕೋಸ್ ವೈನ್ಸ್ಗೆ, ಕಾಲಲ್ಲಿ ನರಗಳ ದಪ್ಪ ಆಗಿದೆ, ಹಸಿರು ನರ ಬಂದಿರುತ್ತಲ್ಲ ಅಂಥವ್ರಿಗೆ ಇದು.
Okay sir.
ಇದನ್ನ ಏನು ಮಾಡ್ಬೇಕಂತ ಹೇಳಿದ್ರೆ ಜೊತೆಗೆ ಒಂದು ಮೂಲಿಕೆ ಕೊಡ್ತೇವೆ, ಅದನ್ನು ಸಹ ತಿನ್ಬೇಕಾಗತ್ತೆ. ಪ್ಲಸ್ ಇದು ಆಯಿಲ್ ಏನಂತ ಹೇಳಿದ್ರೆ ಇದನ್ನು ಉಲ್ಟಾ ಶೇಪಲ್ಲಿ ಮಸಾಜ್ ಮಾಡಬೇಕು, ಸೀದಾ ಅಲ್ಲ, ವಾಪಸ್ ಮಾಡಬೇಕು.
ಮೇಲ್ಭಾಗಕ್ಕೆ. ಹಾಂ.
ಬಟ್ ನರಗಳು ಮತ್ತೆ ಇನ್ನು ಬೆಳವಣಿಗೆ ಆಗಲ್ಲ, ಮತ್ತೆ ಊತ ಬರೋದಿಲ್ಲ, ಅದು ನೋವು ಬರೋದಿಲ್ಲ, 100% ರಿಸಲ್ಟು. ಮತ್ತು ಇದು ಆಯಿಲು ಪ್ರತಿದಿನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕ್ರಮೇಣವಾಗಿ ನರಗಳ ಊತ ಕಮ್ಮಿ ಆಗುತ್ತೆ, ಬಟ್ ಇನ್ನು ಬೆಳೆಯೋದಿಲ್ಲ, ಅಂದರೆ ಅಷ್ಟಕ್ಕೆ ಎಷ್ಟಿದೆ ಅಷ್ಟೇ ಸ್ಟಾಪ್ ಆಗುತ್ತೆ. ಇದೊಂದು ಚೆನ್ನಾಗಿದೆ, ತುಂಬ ಒಳ್ಳೆಯ ರಿಸಲ್ಟ್ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು ರಿಸಲ್ಟು. ಆಮೇಲೆ ಇದು ಈ ಆಯಿಲ್ ಏನು ಅಂತ ಹೇಳಿದ್ರೆ ಹೆಣ್ಮಕ್ಳಲ್ಲಿ ಈಗ ಕೆಲವರಿಗೆ ಡೆಲಿವರಿ ಆದ ನಂತರ ಕೆಲವರು ದಪ್ಪ ಬಾಡಿ ಬಂದ ತಕ್ಷಣ ಹೊಟ್ಟೆಲಿ ಸ್ವಲ್ಪ ಮಾರ್ಕ್ಗಳು ಬರುತ್ತೆ, ಸ್ಟ್ರೆಚ್ ಮಾರ್ಕ್ಗಳು, ಸೀರೆ ಉಡ್ಕೊಂಡು ಬಿಳಿ ಬಿಳಿ ಮಾರ್ಕ್ ಕಾಣುತ್ತಲ್ಲ ಅಂಥವ್ರಿಗೆ ಇದನ್ನೇನು ಮಾಡಬೇಕಾಗತ್ತೆ ಅಂದರೆ ಇದನ್ನು ಆಯಿಲ್ನ ಮಸಾಜ್ ಮಾಡ್ಕೊಬೇಕು.
Okay okay
ಇದ್ರ ಜೊತೆಗೆ ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ ಹೇಳ್ತೀವಿ ನಮ್ಮ ಹತ್ರ ಬಂದು, ಅದ್ರ ಜೊತೆಗೆ ಮಾಡ್ಕೊಂಡ್ರೆ ಒಂದು 3ರಿಂದ 4 ತಿಂಗಳಲ್ಲಿ ಕಲೆಗಳು ಹೋಗುತ್ತೆ. ಅಂದರೆ ಏನು ಬರುತ್ತೆ, ಮಾಮೂಲಿ ಸ್ಕಿನ್ ಕಲರಿಗೆ ಬರ್ತದೆ, ವೈಟ್ ವೈಟ್ ಬಂದಿರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ ಇದು, ಆಯಿತಾ. ಇದು ಆಮೇಲೆ ಇದು ಸ್ಕಿನ್ ಗ್ಲೋ ಆಯಿಲ್ ಅಂತ. ಸ್ಕಿನ್ ಗ್ಲೋ ಅಂದರೆ ಕೆಲವರು ಹೆಣ್ಮಕ್ಳು ಸ್ವಲ್ಪ ಕಪ್ಪಿರ್ತಾರೆ, ಇನ್ನು ಕೆಲವರು ಬೆಳ್ಳಗಿರ್ತಾರೆ, ಅಂದರೆ attraction ಇರಲ್ಲ ಅಂಥವ್ರು ಇದನ್ನು ಡೈಲಿ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡೋದ್ರಿಂದ 100% ಇದು ಕೂಡ ಚಾಲೆಂಜ್, 100 ಅಲ್ಲ 200% ಕೇವಲ ಒಂದು ತಿಂಗಳಲ್ಲಿ, ಅಂದರೆ 2 ಬಾಟ್ಲೊಳಗೆ ಸಖತ್ ಸ್ಕಿನ್ ಗ್ಲೋ ಆಗುತ್ತೆ.
okay
ಇದು ಸ್ಕಿನ್ ಗ್ಲೋ ಅಂತಾನೆ. ಆಮೇಲೆ ಇದೇ ಆಯಿಲನ್ನು ಚಿಕ್ಕ ಮಕ್ಕಳಿಗೆ, ಅಂದರೆ ಸಣ್ಣ ಸಣ್ಣ 6 ತಿಂಗಳು 3 ತಿಂಗಳ ಮಕ್ಕಳಿಗೆ ಹಚ್ಚಿ ಸ್ನಾನ ಮಾಡ್ಬೇಕಾದ್ರೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದ್ರು ಅದು ಕೂಡ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳು ಕೂಡ ಒಳ್ಳೆ ಕಲರ್ ಬರ್ತಾರೆ, ತುಂಬ ಚೆನ್ನಾಗೂ ಆಗ್ತಾರೆ. ಆಮೇಲೆ ಇದು ಕಷಾಯ ಪೌಡರ್ ಅಂತ. ಈಗ ಹಿಂದೆ ಕೊರೋನಾದಲ್ಲಿ ನಾವು ತುಂಬ ಜನಕ್ಕೆ ಈ ಕಷಾಯ ಪೌಡರ್ ಕೊಟ್ಟಿದ್ದೀವಿ. ಕಷಾಯ ಅಂದರೆ ಇದನ್ನು ಒಂದು ಸ್ಪೂನ್ನ ಬಿಸಿನೀರಲ್ಲಿ ಹಾಕಿ ಕುದಿಸಿ ಕುಡಿಯೋಂಥದ್ದು.
okay
ಹೆಚ್ಚು ಕಮ್ಮಿ ಇದರಿಂದ ನಾನೊಂದು 30-40 ಸಾವಿರ ಜನ ಇದು ನನ್ನಿಂದ ಗುಣ ಆಗಿದ್ದಾರೆ. ತುಂಬ ಜನ ಕೋವಿಡ್ ವ್ಯಾಕ್ಸಿನ್ಸೇ ತಗೊಂಡಿಲ್ಲ, ಅಷ್ಟು ಸೂಪರ್. ಈ ಚಾಲೆಂಜ್ ಮಾಡಿ ಕೊಡ್ತೀನಿ ಒಂದು ಡಾಕ್ಟ್ರಿಗೆ ಕೂಡ ಬರಲಿ, ಅದನ್ನು ತುಂಬ ಚೆನ್ನಾಗಿದೆ ಅದು. ಈ ಮೆಡಿಸಿನ್ ಇದ್ರಲ್ಲಿ ಹೆಚ್ಚು ಕಮ್ಮಿ ಒಂದು 54ರಿಂದ 55 ಮೂಲಿಕೆಗಳು ಇರ್ಬೋದು ಪೌಡರ್ಗಳು. ಇದನ್ನು ಒಂದು ಚಮಚ ಬಿಸಿನೀರಲ್ಲಿ ಹಾಕಿ ಕಾಯಿಸಿ ಒಂದು 300ರಿಂದ 400 ml ಹಾಕಿ ಕಾಯಿಸ್ಕೊಂಡ್ರೆ ಹೆಚ್ಚು ಕಮ್ಮಿ ಮನೆ ಮಂದಿ ಎಲ್ಲ ಕುಡಿಬೋದು. ವಾರಕ್ಕೆ 3 ಸರಿ ಕುಡಿದ್ರೆ ಸಾಕು, ಚಳಿ ಜ್ವರ ಶೀತ ಕೆಮ್ಮು ಏನೂ ಬರೋದಿಲ್ಲ.
okay
ಇದು ತುಂಬ ಚೆನ್ನಾಗಿದೆ ಇದು ಕೂಡ. ಆಮೇಲೆ ಇದು ಥೈರಾಯ್ಡ್ಗೆ, ಇದು ಥೈರಾಯ್ಡ್ ಹೆಣ್ಮಕ್ಳಿಗೆ ಇಲ್ಲಿ ಥೈರಾಯ್ಡ್ ಆಗ್ತದೆ ಗಂಡು ಇದ್ರದ್ದೆಲ್ಲ. ಇದ್ರ ಜೊತೆಗೆ ಒಂದು ಮೂಲಿಕೆ ಸಹ ಕೊಡ್ತೀನಿ, ಅದನ್ನು ಸಹ ತಿನ್ನಬೇಕು. ಅಂದರೆ ಅವರು ನೆಕ್ಸ್ಟ್ ಯಾವ ಥರ ಬೇಕು, ಕೆಲವ್ರಿಗೆ ಇನ್ನು ಮಕ್ಕಳಾಗಬೇಕಂತ ಇರುತ್ತೆ, ಡಾಕ್ಟರ್ ಹೇಳ್ತಾರೆ ನಿಮ್ಮ ಥೈರಾಯ್ಡ್ ಇದೆ ಮಕ್ಕಳಾದ್ರೂ ತೊಂದರೆ ಆಗುತ್ತೆ ಅಂತಾರೆ, ಅಂಥವ್ರಿಗೆ ತುಂಬ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ ಇದು. ಅಂದರೆ ನಾವು ಹೇಳಿದ ರೀತಿಲಿ ಕೆಲವು ಫುಡ್ಗಳನ್ನು ಅವಾಯ್ಡ್ ಮಾಡ್ಕೊಬೇಕು, ಪಥ್ಯ ಮಾಡ್ಕೊಬೇಕು. ಇದನ್ನು ತೊಗೊಂಡ್ರೆ 1ರಿಂದ 2 ಕೋರ್ಸ್ ಸಾಕು ಇನ್ನೊಂದು ಮಗು ಆಗ್ಬೇಕಾರೆ. ಮತ್ತು ಬೇರೆ ಕೊಡ್ತೀವಿ ಲೈಫ್ ಲಾಂಗ್ ಅವರು ಥೈರಾಯ್ಡಿಗೆ ಔಷಧಿ ತಗೊಳ್ಳೋದು ಬೇಡ ಅನ್ಸುತ್ತೆ ನಮ್ಮ ಅಂದಾಜು. ಅವ್ರು ಹೆಂಗೆ ನಾವು ಫುಡ್ಡು ನಾವು ಕಂಟ್ರೋಲ್, ಯಾವುದೇ ಮನುಷ್ಯ ಆಗಲಿ ನಾವು ಹೇಳುವಂಥ ಆಹಾರ ಪಥ್ಯ ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ. ಮನುಷ್ಯನಿಗೆ ಕಾಯಿಲೆ ಬರೋದೇ ನಾವು ತಿನ್ನೋ ಫುಡ್ಡಲ್ಲಿ, ಅದನ್ನು ಸರಿ ಮಾಡ್ಕೊಂಡ್ರೆ ಮಾತ್ರ. ಇಲ್ಲಾಂದರೆ ಯಾವ ನಂದಲ್ಲ ಪ್ರಪಂಚದ ಯಾವ ಔಷಧಿ ತೊಗೊಂಡ್ರು ಗುಣ ಆಗಲ್ಲ, ಇದು fact ಇದು.
okay
ಆಮೇಲೆ ಇದು ಹೇರ್ ಆಯಿಲು. ಇದು ಹೇರ್ ಆಯಿಲ್ ಅಂತ ಹೇಳಿದ್ರೆ ಕೆಲವರಿಗೆ ಹೇರ್ ಫಾಲ್ ಆಗ್ತಿರುತ್ತೆ, ಅದು ಸ್ಟಾಪ್ ಆಗುತ್ತೆ. ಕೆಲವು ತಲೆ ಹೊಟ್ಟೆ ಇರುತ್ತೆ, ಅದು ಸ್ಟಾಪ್ ಆಗುತ್ತೆ. ಇದು ಹಾಕೋದ್ರಿಂದ ಕೂದಲು ಮಾತ್ರ 100% ಬರ್ತದೆ. 100 ಅಲ್ಲ 200% ಕೂದಲು ಬರ್ತದೆ. ಈಗ ನಮಗೆ ಹೈಯೆಸ್ಟ್ ಬೇಡಿಕೆ ಇರೋದು ಒಂದು ಸಂಧಿವಾತದ ಆಯಿಲು ಮತ್ತು ಶುಗರ್ಗೆ, ಮತ್ತು ಇದಕ್ಕೆ ತುಂಬ ಬೇಡಿಕೆ ಇದೆ. ಆಯಿಲಿಗೆ ತುಂಬ ಅಂದರೆ ತುಂಬ. ಆಲ್ಮೋಸ್ಟ್ ಇದನ್ನು ಹೆಚ್ಚು ಕಮ್ಮಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹೊರಗಡೆಯಿಂದ ಬಂದು ತುಂಬ ಜನ ತೊಗೊಂಡೋಗ್ತಾರೆ.
Okay sir.
ಯಾಕೆಂದ್ರೆ ಅವ್ರು ಕ್ಯಾಪ್ ಹಾಕೋದ್ರಿಂದ ತುಂಬ ಕೂದಲು ಬರುತ್ತಲ್ಲ, ಅವ್ರು ತುಂಬ ಜನ ತೊಗೊಂಡೋಗ್ತಾರೆ. ಒಳ್ಳೆ ರಿಸಲ್ಟ್ ಇದೆ. ಹೊಸ ಕೂದಲುಗಳು ಬರುತ್ತೆ, ಹೊಸ ಕೂದಲು 100 ಅಲ್ಲ 200.
ಇದೊಂದು ಬಗೆಹರಿಯಲಾರದ ಸಮಸ್ಯೆ ಅಂತ ಒಂದಿದೆಯಲ್ಲ.
ಇದು ಬರುತ್ತೆ. ಅಂದರೆ ಅಬೌವ್ 40 ಇದೆಯಲ್ಲ, 40 ವರ್ಷದ ನಂತರ ಕೂದಲು ಬೆಳವಣಿಗೆ ಕಮ್ಮಿ ಹೇಳೇ ಕೊಟ್ಟಿರ್ತೀವಿ.
ಹಾಂ.
40 ವರ್ಷದೊಳಗಡೆ ಆದರೆ 100% ರಿಸಲ್ಟ್, ಒಳ್ಳೆ ರಿಸಲ್ಟ್ ಇದೆ.
Okay sir.
ಆಯಿತಾ? ಇದು ಮಾಮೂಲಿ ನೋವುಗಳಿಗೆ, ಇದು ನೋವುಗಳಿಗೆ ಅಷ್ಟೇ. ಕೆಲವರು ಬರ್ತಾರೆ ಚಿಕ್ಕ ಬಟ್ಲು ಕೊಡಿ ಅಂತ ಅಂತಾರೆ, ನೋವುಗಳೇ ಆಯಿಲು.
Okay sir.
ಆಮೇಲೆ ಇದು ಫ್ಯಾಟಿಗೆ, ಅಂದರೆ ಕೆಲವರಿಗೆ ತುಂಬ ಬಾಡಿ ಇರ್ತದೆ, ಅಂಥವರಿಗೆ ಒಂದು ಚಮಚ ಬಿಸಿನೀರಲ್ಲಿ ಹಾಕಿ ಕುದಿಸಿ ವಾರದಲ್ಲಿ 3 ದಿವಸ ಮಾತ್ರ ಕುಡಿ, ತುಂಬ ಸ್ಟ್ರಾಂಗ್ ಇರುತ್ತೆ ಇದು.
Okay
ಮತ್ತು ಬರಿಗಾಲಲ್ಲಿ ವಾಕ್ ಮಾಡಬೇಕು. ದಿನಕ್ಕೆ ಒಂದು ಎರಡು, ಫಸ್ಟ್ ದಿವಸ 1 ಕಿಲೋಮೀಟ್ರು, ಮರು ದಿವಸ ಒಂದು 2 ಕಿಲೋಮೀಟ್ರ್, ಆ ಥರ ರೈಸ್ ಮಾಡ್ಕೊಂಡು ಹೋಗಬೇಕು. ಕರೆಕ್ಟಾಗಿ ಮಾಡಿದ್ರೆ ಇದೊಂದು ಪ್ಯಾಕೆಟ್ ಖಾಲಿ ಆಗೋದ್ರೊಳಗೆ ಅವ್ರು ಕಮ್ಮಿ ಅಂದರೆ 4ರಿಂದ 5 kg ಕಮ್ಮಿ ಆಗ್ತಾರೆ. ಆಮೇಲೆ ಇದು ಏನಂತಾರೆ ಶುಗರ್ ಮೆಡಿಸಿನ್. ಇದು ಒಂದು ಚಮಚ ಬೆಳಗ್ಗೆ, ಒಂದು ಚಮಚ ಸಂಜೆ, ಒಂದು ಚಮಚ ಬಿಸಿನೀರಲ್ಲಿ ಹಾಕಿ ಕುಡಿಯುವಂಥದ್ದು.
okay
ನಿಮ್ಗೆ ಎಷ್ಟೇ ಶುಗರ್ ಇರಲಿ, 300 ಇರಲಿ, 400 ಇರಲಿ, 500 ಇರಲಿ, ಏನು ಮಾತ್ರೆ ತೊಗೋತಿದ್ರು ಅದರೊಟ್ಟಿಗೆ ಇದೊಂದು ಕೋರ್ಸ್ ತೊಗೊಬೇಕು. ಆ ಮಾತ್ರೆ ಒಟ್ಟಿಗೆ ಒಂದ್ಸರಿ ಚೆಕ್ ಮಾಡ್ಕೊಬೇಕು. ಈಗ ಉದಾಹರಣೆ ನಿಮಗೆ 500 ಇದೆ ಅಂತ ಇಟ್ಕೊಳ್ಳಿ, ಟ್ಯಾಬ್ಲೆಟ್ ತೊಗೋತಾ, ಅದ್ರ ಜೊತೆಗೆ ಇದನ್ನು ತೊಗೊಳ್ಳಿ, ಇದನ್ನು ಸೈಡ್ ಎಫೆಕ್ಟ್ಸ್ ಇಲ್ಲ.
okay okay okay
ಒಂದು ಚಮಚ ಬಿಸಿನೀರು ಹಾಕೋದು, ಬೆಳಗ್ಗೆ ಸಂಜೆ ಹಾಕೋದು, ಕುಡಿಯೋದು ಅಷ್ಟೇ ಕೆಲಸ. ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಆಫ್ಟರ್ ಒಂದು ಕೋರ್ಸು, ಇದು 3 ಪ್ಯಾಕೆಟ್ ಬರೋದು 40 ದಿವಸ. 40 ದಿವಸ ಆದಮೇಲೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈಗ 500 ಇರೋದು ಎಲ್ಲರೂ 350ಕ್ಕೆ ಬಂತ ಅಂತ ಹೇಳಿದ್ರೆ ಮಾತ್ರೆಗಳನ್ನು ಅರ್ಧ ಅರ್ಧ ಮಾಡ್ಕೊಳ್ಳಿ. ಈಗ ಒಂದೊಂದು ಮಾತ್ರೆ ತಿಂತಿದ್ದರೆ ಅರ್ಧ ಅರ್ಧ ಮಾತ್ರೆ ತಗೊಳ್ಳಿ.
okay sir.
ಆ ನಂತರದಲ್ಲಿ ಈ ಪೌಡರ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಇನ್ನೊಂದು ಕೋರ್ಸ್ ಆದ ತಕ್ಷಣ ಇನ್ನೊಂದು ತಿಂಗಳಲ್ಲಿ ಚೆಕ್ ಮಾಡಿಸ್ಕೊಳ್ಳಿ 40 ದಿವಸ ಆದ ತಕ್ಷಣ. ಆವಾಗ ನಿಮಗೆ 150 200 ಬಂತ ಅಂತ ಹೇಳಿದ್ರೆ ಕಂಪ್ಲೀಟ್ ಮಾತ್ರೆಗಳನ್ನು ಬಿಟ್ಬಿಡಿ. ಇದನ್ನು ಕಂಟಿನ್ಯೂಷನ್ 3 ತಿಂಗಳು ಮಾಡಿ ಇದನ್ನು. ಆಮೇಲೆ ಇದನ್ನು ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. 180ರಿಂದ 150 160 ಒಳಗಡೆ ಇತ್ತಂದರೆ ಇದನ್ನು ಸಹ ಡೈಲಿ ತೊಗೋಬೇಕಂತೆಲ್ಲ ವಾರಕ್ಕೆ 2 ಸರಿ ತೊಗೊಂಡ್ರೆ ಸಾಕಾಗ್ತದೆ. ತುಂಬ ಒಳ್ಳೆ ಒಳ್ಳೆ ಮೆಡಿಸಿನ್ ಇದು. ಆಮೇಲೆ ಇದೇನಂತಂದರೆ ಮೂಳೆ ಮುರಿತದ ಪೌಡರ್. ಯಾರಿಗೆ ಮೂಳೆ ಮುರಿದು ಹೋಗಿರುತ್ತೆ, ಇನ್ನು ಕೆಲವು ಜಾಯಿಂಟ್ಸಲ್ಲಿ ಪೈನ್ ಇರ್ತದೆ, ಈ ಸಂಧಿವಾತ ಆಗಿರುತ್ತಲ್ಲ, ಅವರಿಗೆ ಇದನ್ನು ತುಪ್ಪದಲ್ಲಿ ತಿನ್ನಲಿಕ್ಕೆ ಕೊಡ್ತೇವೆ.
Okay sir. ಹಾಂ.
ತುಪ್ಪದಲ್ಲಿ ತಿನ್ನಬೇಕು. ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತಿನ್ನೋದು ಸಾಕಾಗ್ತದೆ. ಹೆಚ್ಚಂದರೆ ಹೈಯೆಸ್ಟ್ ಸಂಧಿವಾತ ಇರೋರು ಅಂದ್ರೆ ಒಂದು 45 ದಿವಸದ ಮೆಡಿಸಿನ್ ಸರ್, ಅದ್ರ ಮೇಲೆ ಬೇಡ ಯಾರಿಗೂ ನನ್ನ ಅಂದಾಜು.
Okay sir. Okay
ಆಮೇಲೆ ಇದು ಕೆಮ್ಮು, ಕಫ, ದಮ್ಮು, ಅಸ್ತಮ. ತುಂಬ ಜನಕ್ಕೆ ತುಂಬ ವರ್ಷಗಳಿಂದ ಅಸ್ತಮ ಇರ್ತದಲ್ಲ, ಅಂಥವ್ರಿಗೆ ಇದು ಒಂದು ಚಮಚ ಜೇನುತುಪ್ಪದಲ್ಲಿ ಹಾಕೋದು ತಿನ್ನುವಂಥದ್ದು. ಆಮೇಲೆ ಇದು ಬಿಸಿನೀರು ಕುಡಿಬೇಕು ಮಾತ್ರ. ಕೆಮ್ಮು ದಮ್ಮು ಇರೋರು ಬಿಸಿನೀರು ಕುಡಿಬೇಕು, ಬೇಗ ಕಮ್ಮಿ ಆಗ್ತದೆ.
okay. ಹಾಂ.
ಇದು ಸೆಕ್ಸಿಗೆ ಸಂಬಂಧಪಟ್ಟಿದ್ದು. ಈ ಕೆಲವರಿಗೆ ಜೆಂಟ್ಸಿಗೆ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಶುಗರು ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಸ್ವಲ್ಪ ಅವರಿಗೆ ಶಕ್ತಿ ಕಮ್ಮಿ ಇರ್ತದೆ. ಅಂಥವ್ರು ಇದನ್ನು ಇದು ಕೆಲವು ಇನ್ನೂ ಇಂಗ್ರೀಡಿಯೆಂಟ್ಸ್ ಇದೆ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಳ್ಬೇಕು. ನಮ್ಮ ಹತ್ರ ಬಂದು ನಾವೆಲ್ಲ ಹೇಳ್ತೇವೆ.
ಓಕೆ
ಹಾಕೊಂಡ್ರೆ 100% ರಿಸಲ್ಟ್. ಅಂದರೆ ಇದೊಂದು ಪ್ಯಾಕೆಟ್ ಖಾಲಿ ರಿಸಲ್ಟ್ ಬರ್ತದೆ, ಪರವಾಗಿಲ್ಲ ಸರ್ ನೀವು ಕೊಟ್ಟಿದ್ದು ಚೆನ್ನಾಗಿದೆ ಅಂತ ಹಾಗೆ. ಆಮೇಲೆ ಇದೇನಂತ ಹೇಳಿದ್ರೆ ಮಿಲೆಟ್, ನಮ್ಮದು ಸ್ವಂತ ಇದು ಹೋಮ್ ಪ್ರಾಡಕ್ಟ್ ಮಿಲೆಟು.
ಓಕೆ ಸರ್.
ಇದನ್ನು ಮಾಮೂಲಿ ಮಿಲೆಟ್ ಥರನೇ ಯೂಸ್ ಮಾಡೋದು. ಇದು ಮೆಂತೆ ಮಿಲೆಟ್ ಅಂತ, ತುಂಬ ಕೋಲ್ಡು, ತುಂಬ ಒಳ್ಳೆಯದು, ಆರೋಗ್ಯಕರವಾಗಿರುತ್ತೆ. ಇನ್ನೂ ತುಂಬ ಮೆಡಿಸಿನ್ಸ್ ಇದೆ, ನಿಮ್ಗೆ ಯಾವ ಥರ ಬೇಕಾದ್ರೆ ಹೇಳಿದ್ರೆ ನಾವು ಮಾಡಿಕೊಡ್ಬೋದು.
ಇದು ಓಕೆ
ಹೇಳಿ ಸರ್.
ಓಕೆ. ಇದೀಗ ಮಿಲೆಟ್ಸ್ ಹೇಳಿದ್ರಲ್ಲ, ಯಾವುದರ ರಿಲೇಟೆಡ್ ಇದೀಗ?
ಹಾಂ,
ಏನು ಎನರ್ಜಿ ಪೌಡರ್ ಅಥವಾ ಹೇಗೆ ಇದು? ಈಗ ನಾವು ಉದಾಹರಣೆಗೆ ರಾಗಿ ಅಂಬ್ಲಿ ಮುದ್ದೆಗಳನ್ನೆಲ್ಲ ಮಾಡಿ ಯೂಸ್ ಮಾಡ್ತೇವೆ.
ಹಾಂ,
ಅದರಿಂದ ಒಂದು ಈ ಬಹಳ ಉಷ್ಣ ಕಾಲದಲ್ಲಿ ತಂಪಾಗತ್ತೆ ಅಂತ ಒಂದು.
ಇದು ಸೇಮೆ, ಇದು ಸೇಮೆ.
ಓಕೆ ಓಕೆ ಹಾಂ ಓಕೆ ಓಕೆ ಹಾಂ
ಇದರಲ್ಲಿ ಮೆಂತೆ ಇರ್ತದೆ. ಇದಕ್ಕೆ ಮೆಂತೆ ಮಿಲೆಟ್ ಅಂತಲೇ ಕರೆಯೋದು. ತುಂಬ ಕೋಲ್ಡ್ ಪದಾರ್ಥ, ತುಂಬ ಕೋಲ್ಡು ಅಂದರೆ ಬಾಡಿ ಹೀಟ್ ಇರೋರಿಗೆ ಮಾತ್ರ 100% ಒಳ್ಳೇದಾಗುತ್ತೆ. ಈ ಕೆಲವರಿಗೆ ಬೆಳಗ್ಗೆ ಬೆಂಗಳೂರು ಸಿಟಿಲೆಲ್ಲ ಏನಾಗುತ್ತೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಕೆಲಸಕ್ಕೆ ಹೋಗ್ಬೇಕು, ಅವ್ರಿಗೆ ಏನು ಮಾಡ್ಕೊಳಕ್ಕಾಗಲ್ಲ, ತಿಂಡಿ ಹಸಿವು ಆಗುತ್ತೆ.
ಹೌದು ಹೌದು.
ಅಂಥವ್ರು ಒಂದು ಚಮಚ ಬಿಸಿನೀರಿಗೆ ಹಾಕಿ ಇದು ಮಾಡ್ಕೊಂಡು ಹಾಲು ಹಾಕಿ ಕುಡಿದ್ಬಿಟ್ರೆ ಸಾಕು. ಮಧ್ಯಾಹ್ನದವ್ರಿಗೆ ಏನು ಬೇಡ. ಇದರಲ್ಲಿ 100% ವೆಯ್ಟ್ ಲಾಸ್ ಕೂಡ ಆಗುತ್ತೆ.
Okay sir,
with weight ಲಾಸಿಗೂ ಬರುತ್ತೆ ಇದು, ವೆಯ್ಟ್ ಲಾಸಿಗೂ ಚೆನ್ನಾಗಾಗುತ್ತೆ.
ಭಾಳ ಉಪಯುಕ್ತವಾದಂಥ ಒಂದು ಪೌಡ್ರು.
ಹ್ಞೂ ಹಾಂ
ಓಕೆ ಸರ್, ಈಗ ಇಷ್ಟೊಂದು ನೀವು ಇಂಟ್ರಡ್ಯೂಸ್ ಮಾಡಿಕೊಟ್ಟಿರ್ತಕ್ಕಂಥ ಮೆಡಿಸಿನ್ಸ್ಗಳೆಲ್ಲ ನೀವೇ ಪ್ರಿಪೇರ್ ಮಾಡ್ತೀರೋ ಅಥವಾ ಹೇಗೆ?
ಹಾಂ ಹೌದು, ನಮ್ಮದೇ ಓನ್ ಪ್ರಿಪ್ರೇಷನ್, ಬೇರೆ ಯಾರಿಲ್ಲ, ನಮ್ಮದೇ ಎಲ್ಲ ನಾವೇ ತರೋದು, ನಾವೇ ಮಾಡೋದು.
ಹಾಂ, ಗಿಡಮೂಲಿಕೆ ಗಿಡಗಳನ್ನು ನೀವು
ಇಲ್ಲಿ ಯಾರು ಬೇರೆ ಯಾರು ಮೂರನೇ ಎಂಟ್ರಿನೂ ಇಲ್ಲ.
ಓಕೆ ಫಾರ್ಮಿಂಗ್ ಮಾಡಿದ್ದೀರಾ ನೀವೇನೆ ಇದನ್ನೆಲ್ಲ ಅಥವಾ ಹೇಗೆ ಈ ಗಿಡಗಳನ್ನೆಲ್ಲ?
ಈವನ್ ಏನ ಗಿಡಗಳ ಎಲ್ಲ ಕಾಡಿಂದ ಬರ್ತದೆ. ಇನ್ನು ಕೆಲವೊಂದು ಅಂಗಡಿಲಿ ಕೊಟ್ಟರು, ಇಲ್ಲಿ ಕಾಡಿಂದ ಬರುವಂಥದ್ದು ಯಾವುದಿಲ್ಲ.
ಓಕೆ
ಆಯಿಲಿಗೆ ಬೇಕಾಗಿದ್ದ ಒಂದು ಗಿಡಮೂಲಿಕೆಗಳು ನಮಗೆ ಆ ಕಡೆ ತುಮಕೂರು ಸೈಡ್ ಸಿಗುವಂಥ ತರ್ತೀವಿ ನಾವು ಒಂದ್ಸರಿ ತಿಂಗಳಿಗೆ.
ಓಕೆ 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 ಹಾಂ
ಮತ್ತೆಲ್ಲ ಇದೆಲ್ಲ ಅಂಗಡಿಲಿ ಸಿಗುವಂಥದ್ದೇ, ಅದನ್ನೇ ಹಾಕಿ ಮಾಡಿರ್ತಕ್ಕಂಥದ್ದು. ಇದು ಬೇರೆ ಎಲ್ಲೂ ಇಲ್ಲ. ಈಗ ಗಿಡಮೂಲಿಕೆ ಅಂತ ಹೇಳಿದ್ರೆ ಇದು ಆಯಿಲ್ ಒಂದೇ, ಸಂಧಿವಾತಕ್ಕೆ ಆಯಿಲ್ ಒಂದೇ ಮಾತ್ರ, ಆಯಿಲ್ಗೆ ಸ್ಟ್ರೋಕಿಗೆ ಮಾತ್ರ. ಮತ್ತೆಲ್ಲ ಹೊರಗಡೆಯಿಂದ ಬರ್ತಕ್ಕಂಥದ್ದು, ಎಲ್ಲ ಆಯುರ್ವೇದಿಕ್ ಶಾಪಲ್ಲಿ ಸಿಗೋಂಥದ್ದೇ ಮಾಡೋದು.
ಓಕೆ.
ಇವರು ಶುದ್ಧ ಬೇರು, ಎಲೆ ಮುಂತಾದ ಸಸ್ಯಸಾರದಿಂದ ತಯಾರಿಸಲಾದ ಔಷಧಿಗಳನ್ನು ಕೈಗೆಟುಕುವ ದರದಲ್ಲಿ ನೀಡುತ್ತಿರುವುದು ವಿಶೇಷ. ಇವರ ಸೇವೆಯು ತೀರ್ಥಹಳ್ಳಿ ತಾಲೂಕು ಮಾತ್ರವಲ್ಲದೆ ಶಿವಮೊಗ್ಗ ಜಿಲ್ಲೆಯ ಹಾಗೂ ಸುತ್ತಮುತ್ತ ಜಿಲ್ಲೆಯ ಜನರಲ್ಲಿಯೂ ಅಪಾರ ವಿಶ್ವಾಸವನ್ನು ಪಡೆದುಕೊಂಡಿದೆ. ಉರಿ, ವಾತ, ಮೂಳೆ ನೋವು, ಚರ್ಮರೋಗ, ಮಕ್ಕಳ ರೋಗ ಇತ್ಯಾದಿ ಹಲವಾರು ಸಮಸ್ಯೆಗಳಿಗೆ ಮನೆಮದ್ದುಗಳು ಲಭ್ಯ.